Audio Jungle.
ಹಿಂದುಳಿದ ವರ್ಗದ ನಾಯಕರಾದ ಸಿದ್ದರಾಮಯ್ಯನವರು ದುರ್ಬಲಗೊಳಿಸಿ ಕುಗ್ಗಿಸುವ, ತೇಜೋವಧೆ ಮಾಡುವ ಕುತಂತ್ರ ಮಾಡಿ, ರಾಜ್ಯಪಾಲರ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡು ಸರ್ಕಾರವನ್ನು ಅಸ್ಥಿರಗೊಳಿಸುವ ಪ್ರಯತ್ನ ಮಾಡುವವರು ನಿಲ್ಲಿಸಬೇಕು. ಇಲ್ಲವಾದರೆ ವಿವಿಧ ಸಂಘಟನೆಗಳು ಸೇರಿ ಪ್ರತಿಭಟನೆ ಮಾಡಲು ಮುಂದಾಗುವುದಾಗಿ ಹಾಲುಮತ ಮಹಾಸಭಾದ ಜಿಲ್ಲಾಧ್ಯಕ್ಷ ಬೀರೇಗೌಡ ಎಚ್ಚರಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಶನಿವಾರ ಮಾತನಾಡಿ, ನಾಲ್ಕೈದು ದಶಕಗಳ ರಾಜಕೀಯ ಅವಧಿಯಲ್ಲಿ ಒಂದೇ ಒಂದು ಕಪ್ಪು ಚುಕ್ಕಿ ಇಲ್ಲದೆ ಸಾರ್ವಜನಿಕ ಬದುಕಿನಲ್ಲಿ ಜನರು ಮೆಚ್ಚುವಂತೆ ಕೆಲಸ ಮಾಡಿದ್ದಾರೆ. ನಡೆನುಡಿಯಲ್ಲಿ ಎಂದೂ ತಪ್ಪು ಹೆಜ್ಜೆ ಇಡುವವರಲ್ಲ. ಇಡೀ ಕರ್ನಾಟಕದಲ್ಲಿ ಶೋಷಿತ ಸಮುದಾಯಗಳ ಪರ ಧ್ವನಿ ಎತ್ತುವ ಏಕೈಕ ನಾಯಕರೆಂದರೆ ಅದು ಸಿದ್ದರಾಮಯ್ಯ. ಕುತಂತ್ರದಿಂದ, ಮೋಸದ ಮೂಲಕ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸುವ ಪ್ರಯತ್ನವೇನಾದರೂ ನಡೆದರೆ ಅವರ ಅಭಿಮಾನಿಗಳು, ಅವರ ಕುಲ ಬಾಂಧವರು, ಶೋಷಿತ ವರ್ಗದವರು, ಹಿಂದುಳಿದ ವರ್ಗದವರು ಕೈಕಟ್ಟಿ ಮನೆಯಲ್ಲಿ ಕೂರುವುದಿಲ್ಲ. ಕರ್ನಾಟಕದ ಪ್ರತಿಯೊಂದು ಹಳ್ಳಿಯಲ್ಲಿ ಹೋರಾಟ ಚಳವಳಿ ಪ್ರಾರಂಭಿಸುತ್ತೇವೆ. ರಾಜ್ಯದ ಕುರುಬರು ದಂಗೆ ಏಳಬೇಕಾಗುತ್ತದೆ. ಈ ಮೂಲಕ ಅವರ ವಿರೋಧಿಗಳಿಗೆ ಎಚ್ಚರಿಕೆ ನೀಡಿದ್ದೇವೆ ಎಂದರು. ಸಿದ್ದರಾಮಯ್ಯನವರು ಬಡ ಆಶಾಕಿರಣ, ಕುರುಬರ ಮಾಣಿಕ್ಯ, ಶೋಷಿತರ ದೈವ. ಅವರಿಗೇನಾದರೂ ಅಧಿಕಾರದಲ್ಲಿ ತೊಂದರೆ ಆದರೆ ಎಲ್ಲ ವರ್ಗದ ಜನರು ಚಳವಳಿ, ಹೋರಾಟ, ಸತ್ಯಾಗ್ರಹ, ಹಲವಾರು ರೀತಿಯ ಹೋರಾಟಗಳನ್ನು ಹಮ್ಮಿಕೊಳ್ಳಲು ಸಿದ್ಧರಿದ್ದೇವೆ. ಈ ನಾಡಿನಲ್ಲಿ ಸೌಲಭ್ಯ ವಂಚಿತ ಸಮುದಾಯಗಳಿಗೆ ಧ್ವನಿಯಾದ ದಣಿಗೆ ಸ್ವಲ್ಪ ನೋವಾದರೂ ನಾವು ಸಹಿಸುವುದಿಲ್ಲ. ಅವರ ವಿರೋಧಿಗಳು ಈ ದೇಶದ, ರಾಜ್ಯದ ಸಂಪತ್ತನ್ನು ಎಷ್ಟು ಲೂಟಿ ಮಾಡಿದ್ದಾರೆಂದು ಎಲ್ಲರಿಗೂ ತಿಳಿದಿದೆ. ವರ್ಷದಿಂದ ವರ್ಷಕ್ಕೆ ಸಾವಿರಾರು ನೂರಾರು ಕೋಟಿ ಸಂಪಾದಿಸಿದ್ದು, ಅವರ ಮನೆಯ ಟೆರೆಸ್ ಮೇಲೆ ಬಂಗಾರದ ಗಿಡ ಬೆಳೆದಿದ್ದು, ಆಸ್ತಿ ಹಣ ಮಾಡಿದ್ದಾರಾ? ಜನರೆಲ್ಲ ದಡ್ಡರ? ವಿದ್ಯಾವಂತರು, ಬುದ್ಧಿವಂತರು, ಈ ಸಮಾಜದ ಆಗು ಹೋಗುಗಳ ಬಗ್ಗೆ ತಿಳಿದಿದ್ದಾರೆ. ಜಾತಿಯ ಮುಖವಾಡದಿಂದ ಹೊರಬಂದಾಗ ಮಾತ್ರ ಅರ್ಥವಾಗುತ್ತದೆ ಎಂದು ಕುಟುಕಿದರು. ಪತ್ರಿಕಾಗೋಷ್ಠಿಯಲ್ಲಿ ಹಾಲುಮತ ಮಹಾಸಭಾದ ಪ್ರಧಾನ ಕಾರ್ಯದರ್ಶಿ ಬಿಕೆ ಪುಟ್ಟರಾಜು, ಉಪಾಧ್ಯಕ್ಷ ಸತೀಶ್ ಬಾಬು, ತಾಲೂಕು ಅಧ್ಯಕ್ಷ ಕೃಷ್ಣೇಗೌಡ ಇತರರು ಉಪಸ್ಥಿತರಿದ್ದರು.
ಇಲ್ಲಿ ಆಗ್ತಾ ಇಲ್ಲ ಜನಸಾಮಾನ್ಯರ ಕೈಲಿ. ಈ ರೀತಿ ಇದ್ದು ಸಹ ಸ್ವಚ್ಛ ರಾಜಕಾರಣಿ, ಕೈ ಬಾಯಿನ ಸ್ವಚ್ಛವಾಗಿ ಇಟ್ಕೊಂಡು, ಸ್ವಚ್ಛ ಆಡಳಿತ ಕೊಟ್ಕೊಂಡು, ಎಲ್ಲರಿಗೂ, ಜನಸಾಮಾನ್ಯರಿಗೆಲ್ಲ ಒಳ್ಳೆ ಅಧಿಕಾರವನ್ನ, ಒಳ್ಳೆ ಸರ್ಕಾರಿ ಸವಲತ್ತನ್ನು ಒದಗಿಸಿಕೊಟ್ಟಂತ ಜನ ಮೆಚ್ಚಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಅವ್ರ ಬಗ್ಗೆ ಏನಾದ್ರು ಇಲ್ಲ ಸಲ್ಲದ ಆರೋಪ ಮಾಡಿ ಇದು ಹುನ್ನಾರದಿಂದ, ಕುತಂತ್ರದಿಂದ, ಮೋಸದಿಂದ ಅವ್ರಿಗೇನಾದ್ರು ಪದಚ್ಯುತಗೊಳಿಸುವಂತ ಇದು ಕಾರ್ಯಕ್ರಮ ಆದ್ರೆ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ನಾವು ದಂಗೆ ಏಳಬೇಕಾಗುತ್ತೆ. ಈ ರೀತಿ ಎರಡು ಮಾತನ್ನು ಮಾತಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.